ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮುನ್ನೂರ ಅರವತ್ತೈದು ದಿನದ ಎರಡನೇ ದಿನಕ್ಕೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಇವತ್ತು ಅಷ್ಟೇ ನಿನ್ನೆ ಥರ ಕೆಲಸಗಳು ಇದ್ದಾವೆ, ಒಂದು ಮುಗಿಸ್ಕೊಂಡು ಸಿಗೋಣ. ಇವತ್ತು ಸ್ವಲ್ಪ ಕೆಲ್ಸಕ್ಕೆ ಬೇಗ ಹೋಗಬೇಕು, ಏಳು ಗಂಟೆ ಹಂಗೆ ಹೋಗಬೇಕು. ಹಾಗಾಗಿ ಜಲ್ದಿ ಜಲ್ದಿ ಎಕ್ಸಸೈಸನ್ನೆಲ್ಲ ಮುಗಿಸೋಣ. ಮುಗಿಸ್ಕೊಂಡು ಸ್ನಾನ ಮಾಡಿ ಹೋಗಬೇಕು. ಇವಾಗಲೇ ಟೈಮ್ ಬಂದುಬಿಟ್ಟು ಐದು ಹದಿನೈದು ಆಗಿರಬೇಕು. ನಮ್ಮೂರಲ್ಲಿ ಸಾಂಗ್ಸ್ ಹಚ್ಚಿದ್ರು. ಐದು ಗಂಟೆ ಆಗಂಗಿಲ್ಲ, ಸಾಂಗ್ ಹಚ್ತಾರೆ ನಮ್ಮೂರಲ್ಲಿ. ನಿಮಗೆ ಇನ್ನೊಂದು ಹೇಳಬೇಕು, ಈ ಶೂಸ್ ತಗೊಂಡು ಎರಡು ವರ್ಷ ಆಯಿತು. ಎಕ್ಸಸೈಸ್ ಮಾಡೋಕ್ಕಂತಲೇ ತಗೊಂಡಿದ್ದು ಅದನ್ನ. ಚೆನ್ನಾಗಿದಾವೆ, ಚೆನ್ನಾಗಿ ಬಂದಿದ್ದಾವೆ. ಈ ಶೂಸು ಒಂದು ವಾಟರ್ ಬಾಟ್ಲು ಎರಡು ಜೊತೆಗೆ ತಗೊಂಡಿದ್ದು. ಅವು ಇನ್ನೂ ಹಾಗೆ ಇದೆ. ನಾನೇನೇ ತಗೊಳ್ಳಿ, ಮನ್ಸಾರ ಇಟ್ಟು ತಗೊಂಡಿರೋ ವಸ್ತುಗಳನ್ನು ಯಾವತ್ತೂ ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಅದರಲ್ಲಿ ಇವು ಎರಡು, ಈ ಶೂಸು ಮತ್ತು ವಾಟರ್ ಬಾಟ್ಲು ಇದಾವೆ, ಇನ್ನೂ ಇದಾವೆ. ಹಾಳಾಗಿ ಆಲ್ಮೋಸ್ಟ್ ಆಲ್ ಎಲ್ಲ ಮುಗೀತು ಅಂತಂದ್ರೂ ಇರ್ತಾವೆ ನನ್ನ ಹತ್ರ. ಯಾಕಂದರೆ ನಾ ಇಷ್ಟಪಟ್ಟು ತಗೊಂಡಿರೋವಲ್ಲ, ಹಾಗಾಗಿ.
ಇವತ್ತು ಸ್ವಲ್ಪ ಸುಸ್ತಾಗ್ಬಿಟ್ಟೈತಿ. ನಿನ್ನೆ ಫಸ್ಟ್ ದಿನ ಎಲ್ಲ ಎಕ್ಸಸೈಸ್ ಮಾಡಿ ಭಾಳ ದಿನಗಳ ನಂತರ ಎಕ್ಸಸೈಸ್ ಮಾಡಿದ್ದೆ, ಸ್ವಲ್ಪ ಸುಸ್ತಾಗ್ಬಿಟ್ಟೈತಿ ಇವತ್ತು. ಏನು ಮಾಡೋಕ್ಕಾಗಲ್ಲ. ಅದರಲ್ಲೂ ಇವತ್ತು ಸ್ವಲ್ಪ ಬೇಗ ಕೆಲ್ಸಕ್ಕೆ ಹೋಗಬೇಕು, ಹಾಗಾಗಿ ಜಲ್ದಿ ಜಲ್ದಿ ಎಕ್ಸಸೈಸ್ನೆಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ಸಿಗೋಣ.
I wish I could give you up, but you're my new favorite drug. Enter into my blood, run with my toxic love. Look how you make me happy. You take a hold of me.
ಇವತ್ತಿನ್ನೂ ಸೂರ್ಯ ಉದಯಿಸಿಲ್ಲ, ನಾಳೆ ತೋರಿಸ್ತೀನಿ ಸೂರ್ಯನ. ಸ್ವಲ್ಪ ಲೇಟಾಗಿ ಬರ್ತೀನಿ ನಾಳೆ. ನೀರು ಕಾಯಕ್ಕಿಟ್ಟು ಬಂದು ಎಕ್ಸಸೈಸ್ ಕಂಟಿನ್ಯೂ ಮಾಡೋಣ.
ಕಿವ್ಯಾಗ ಇಟ್ಕೊಂಡ್ ಮಕ್ಕ ನೋಡ್ರಿ ಏರ್ಫೋನ್ ತಗ ಹಾಕಲ್ಲಿ.
ನಿನ್ನೆ ಹತ್ತು ಸಿಟಪ್ಸ್ ಮಾಡಿದ್ದೆ, ಇವತ್ತೊಂದು ಎಕ್ಸ್ಟ್ರಾ, ಡೈಲಿ ಒಂದೊಂದು ಎಕ್ಸ್ಟ್ರಾ ಮಾಡ್ತಾ ಹೋಗ್ತೀನಿ.
You take a hold of me.
ಕೆಲ್ಸಕ್ಕೆ ಹೋಗಿ ಇವಾಗ ಬಂದೆ. ಮೇಲೆ ಇಲ್ಲಿ ಮಕ್ಕಳು ಕೆಲಸ ಮಾಡಬೇಕು. ಏನು ಕೆಲಸ ಏನು ಕೆಲಸ ಮಾಡ್ಬೇಕಂದ್ರೆ ತೋರಿಸ್ತೀನಿ.
ನೋಡಿ ಎಷ್ಟು ಚಪಾಟಿ ಮಾಡ್ಕೊಂಡಿದ್ದಾವೆ ಆಕಳುಗಳು. ಎಲ್ಲ ಕ್ಲೀನ್ ಮಾಡಿ ಹಾಲು ಕರಿಬೇಕು. ಹಾಲು ಕರೆದು ಡೈರಿಗೆ ಹಾಕಿ ಬಂದು ಊಟ ಮಾಡಿ ಮಲ್ಕೊಳ್ಳೋದು ಇವತ್ತಿನ ಕೆಲಸ. ಅದರಲ್ಲೂ ಇವತ್ತು ನಮ್ಮ ಮನೆಗೆ ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಗ ಬಂದಿದ್ದಾರೆ. ಅವ್ರನ್ನ ತೋರಿಸ್ತೀನಿ ಬನ್ನಿ. ಯಾರು ಬಂದಾರೆ? ಧನು. ಧನು ಬಂದಾನ? ಧನು ಬಂದ. ಧನು ಖಾಲಿ ಏನು ಮಾಡ್ಕೊಂಡಿ?
ನೋಡಿಲ್ಲಿ ಅಲ್ಲಿ ಊರದತಿ.
ಉಗುರು ಎದ್ದತ್ತಿ, ಉಗುರು ಯಾಕೆ ಬಿಸ್ಕೊಂಡಿ ನೀನು? ಎಲ್ಲಿ ಹೋಗಿದ್ದಿ?
ಅಲ್ಲೇ ಕಾಲ.
ಕಾಳು ನಮ್ಮ ಹೊಟ್ಟಂಗಿರ್ತಾವು. ಏನೇ ಸಮಾಚಾರ? ಯಾರು ಬಂದಾರೆ? ಮಾಮ ಮಾ ಅತ್ತಿ ಎಲ್ಲಿದಾರ? ತೋರ್ಸ್ ನಡಿ, ತೋರ್ಸ್ ನಡಿ, ಸಾವುಕಾರ ತೋರ್ಸ್ ನಡಿ. ಎಲ್ಲಿದಾರ?
ಕಲ್ಪ ಇಲ್ಲ.
ಎಲ್ಲಿ ತೋರ್ಸ್ ನಡಿ.
ನಮ್ಮ ರೂಮ್ನಾಗ.
ಸಾವುಕಾರ ಬಂದಾರ? ಎಲ್ಲಿದಾರ ಸಾವುಕಾರ? ಸಾವುಕಾರ ಒಳಗೆ ಬಂದು ಚಾ ಕುಡಿಯಾಕತ್ತಾರ. ಏನ್ ಮಾಡ್ತೀರಿ? ಬಿಸ್ಕತ್ ನನಗೆ
ಅಲ್ಲಿ ಅತ್ತೆ ತಲಗೈತಿ.
ಅತ್ತೆ ತಂದಾಳ.
ದೂರ.
ಹಾ, ಹೋಗಿ ಇಸ್ಕೊಂಬ. ನನಗೊಂದು ಕಕಾಪಿಗೊಂದು ಕೊಡಕಂತ ಅಂತ ಇಸ್ಕೊಂಬ. ಹೆಂಗದ ನಮ್ಮ ಎತ್ಗಳು? ಎತ್ಗಳ ಆಕಳ ಹೆಂಗದವ? ಎತ್ತ ಆಕಳ ಅದಕ್ಕೆ ತಿನ್ನಿಸ್ತೀಯ? ಬಿಸ್ಕತ್ ತಿಂತೈತೆ ಅದು?
ತಿಂತತಿ.
ತಿಂತೈತ?
ಇಲ್ಲ, ನಾನೇ ತಿನ್.
ಬೇ ಯವ್ವ ಯವ್ವ ಬೇ, ಇಲ್ಲಿ ಬಿಸ್ಕತ್ ಆಕಳ ಕರಕ್ ತಿನ್ಸಾಕತ್ತಾರ ಬಾ ಇಲ್ಲಿ ಇಬ್ಲಾರು.
ನಾನು.
ಇಬ್ಲಾರು ಆಕಳ ಕರಕ್ ತಿನ್ಸಾಕತ್ತಾರ ಬಿಸ್ಕತ್.
ಇಲ್ಲ ಬೇಮ, ನಾನು ತಿನ್ಸಿಲ್ಲ.
ಇಲ್ಲ, ಇವನ್ ತಿನ್ಸಿದಲ್ಲ, ಧನು ಮಾಮ್ ತಿನ್ಸಿದ. ತಿನ್ಸಿದಿಲ್ಲಲೇ ಕೇಳ.
ನೋಡ ಜಾಂಡ್ರ ಉತ್ತರ.
ಬೀಗ್ರ ಎದಕ್ಕೆ ಬಂದ್ಬಿಟ್ಟಾರ ನಮ್ಮೂರಿಗೆ? ಅವ್ರ ಹತ್ರ ಮಾತಾಡವ ಮಕ ಮಕ ಎತ್ತಿ ಎದಕ್ ಬಂದಾರ ಬಾ ಈಗ?
ದಾರ್ ತಪ್ಪಿಲ್ಲ. ನಾಳೆ ಎದಕ್ಕೆ ಹೋಕ್ಕವಲ್ಲ ಗಡಿದ್ರ ನಮ್ಗೆ ಕುಳಿತಕ್ಕೆ ಯಾರಿಗೇನು ಗೊತ್ತಿಲ್ಲ, ದಾರಿ ತಪ್ಪಿಲ್ಲ.
ಎದಕ್ ನಡೀದ್ರ ದಾರಿ ತಪ್ಪಿ ಬಂದಾರ.
ಗೊತ್ತಿಲ್ಲ. ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ.
ನನಗೆ ಗೊತ್ತಿದ್ರೆ ನಾನೇ ಸರ್ಲಿ ಉಣ್ಣಾಕತ್ತ ಸರ್ಲಿ.
ಸರಿ ಹುಡಕ.
ಬಂಗಾರ ನೋಡು ಹೆಂಗ್ ಎದ್ದು ಹೊಡಿತೈತಿ ಕೊಳ್ಳಾಗ.
ಆಯ್ತು, ನಾಚಿಕೆ ಆಗ್ಬೇಕಪ್ಪ ಜಲಕ್ಕ.
ಯಾರಿಗ್ ನಾಚಿಕೆ ಆಗ್ಬೇಕು?
ಹೇಳಾರ್ಗೆ ಮಾತಾಡಾರ್ಗೆ.
ನೀವು ಧನು ಹೊಸ ಮಕ ಇದು ನಮ್ಮ ಮನೆಗೆ.
ಸರಿ ಅವ, ವಾರಕ್ಕೆ ಹೋಗತ್ ಸರಿ ಅವ ನಾನು.
ಇದು ನೋಡಿ ಎಲ್ಲಿ ಕುಂತ ನೋಡಿ, ಎಲ್ಲಿ ಕುಂತ ನೋಡಿ.
ಯಪ್ಪ ಹೊಟ್ಟೆ. ಚಾರ್ ಬಿಚ್ಚ ಕೊಡ್ತೆ, ಅವ್ನು ಬಿಚ್ಚ ಕೊಡ್ಲೆ.
ಫೈನಲಿ ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸುಸ್ತಾಗ್ಬಿಟ್ಟದ ಭಾಳ, ಮಲ್ಕೋಬೇಕು. ಸಿಗೋಣ.